ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಕೃಷ್ಣೇಗೌಡನ ಆನೆ ದೀರ್ಘಗದ್ಯದ ಅಧ್ಯಾಯ ಆರರವರೆಗೆ ನಾವು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ ಏಳರ ಸಂಪೂರ್ಣವಾದಂತಹ ಸಾರಾಂಶವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ಗದ್ಯ ಭಾಗದ ಸಂಪೂರ್ಣವಾದಂತಹ ವಿವರಣೆಯನ್ನ ಕೇಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಒಂದು ಮಾಹಿತಿಯ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ಗಳನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಅಧ್ಯಾಯ ಏಳರ ಸಂಪೂರ್ಣವಾದಂತಹ ಸಾರಾಂಶವನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅಧ್ಯಾಯ ಆರರಲ್ಲಿ ಆ, ಖಾನ್ ಸಾಹೇಬ್ರನ್ನ ಲೇಖಕರು ಭೇಟಿ ಮಾಡಿರ್ತಾರೆ. ಆಗ ಖಾನ್ ಸಾಹೇಬ್ರು ಹೇಳ್ತಾರೆ, ಸರಿಯಾದ ಮಾತು ಹೇಳಿದ್ರೆ ಒಪ್ಪತಕ್ಕಂತಹ ಮಾತು, ಇದ್ದದನ್ನ ಇದ್ದ ಹಾಗೆ ನಡ್ಸ್ಕೊಂಡು ಹೋಗೋದೇ ಕಷ್ಟ ಆಗಿದೆ, ಜನರ ವಿಶ್ವಾಸವನ್ನು ಕೂಡ ಉಳಿಸ್ಕೊಂಡು ಕುರ್ಚಿನೂ ಉಳಿಸ್ಕೊಂಡು ಟರ್ಮು ಮುಗಿಸಿದ್ರೆ ಸಾಕಾಗಿದೆ. ಇದಿಷ್ಟು ಅಧ್ಯಾಯ ಆರರಲ್ಲಿ ಬರುವಂತಹ ವಿಚಾರ, ಕೆಲವು ವಿಚಾರ ಆಗಿದೆ. ಇನ್ನು ಅಧ್ಯಾಯ ಏಳರ ಸಾರಾಂಶವನ್ನ ಈಗ ನೋಡೋಣ. ಎಲ್ಲೆಂದರಲ್ಲಿ ಎಳೆದಿರುವ ತರತರದ ನೂರಾರು ತಂತಿಗಳು ಮೂಡಿಗೆರೆ ಆಧುನೀಕರಣವಾಗುತ್ತಿರೋದಕ್ಕೆ ಸಾಕ್ಷಿಯಾಗಿದ್ದವು. ಮಲ್ಲಿಯರ ನಾಲ್ಕಂತಸ್ತಿನ ಲಾಡ್ಜಿಂಗ್ ಹತ್ತಿ ಕೆಳಗೆ ನೋಡಿದರೆ ಈ ತಂತಿಗಳ ಜಾಲದೊಳಗೆ ಇಡೀ ಮೂಡಿಗೆರೆ ಬಲೆಗೆ ಬಿದ್ದು ಮಿಸುಕಾಡುವ ಮೃಗದಂತೆ ಕಾಣ್ತಾ ಇದೆ. ಎಲೆಕ್ಟ್ರಿಕ್ ಆಫೀಸಿನವರ ಪ್ರೈಮರಿ ಲೈನುಗಳು, ಸೆಕೆಂಡರಿ ಲೈನುಗಳು, ಟೆಲಿಫೋನಿನವರ ಕನೆಕ್ಷನ್ ಲೈನುಗಳು, ಟ್ರಂಕ್ ಲೈನುಗಳು, ಇದರ ನಡುವೆ ಡಿಶ್ ಆಂಟೆನಾ ಕೇಬಲ್ಗಳು. ಈ ತಂತಿಗಳ ಕಂಬಗಳ ನೂಕು ನುಗ್ಗಲಿನಲ್ಲಿ ಕಾಗೆ ಗುಬ್ಬಿಗಳು ಸಹ ಕೆಳಮಟ್ಟದಲ್ಲಿ ಹಾರಾಡೋದನ್ನ ಕೈಬಿಟ್ಟಿದ್ವು. ಗಾಳಿ ಬೀಸುವುದು, ಸಿಡಿಲು ಹೊಡೆಯುವುದು ಇರಲಿ, ಯಾರಾದರೂ ಗಟ್ಟಿಯಾಗಿ ಕ್ಷಿ ಸೀನಿದರೆ ಸಾಕು, ಕೆಮ್ಮಿದರೆ ಸಾಕು, ಜೋಲಾಡುವ ತಂತಿಗಳು ಕೂಡ ಒಂದಕ್ಕೊಂದು ತಾಗಿ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿಗೆ ಜಗಳ ಶುರುವಾಗ್ತಾ ಇತ್ತು. ಯಾವಾಗ ನೋಡಲಿ ಟಿವಿಯಲ್ಲಿ ಚಿತ್ರ ಸರ್ ಬರ್ತಾ ಇಲ್ಲ ಅಂತ ಟೆಕ್ನಿಷಿಯನ್ಗಳು, ಫೋನ್ ಗೊರಗೊರ ಎನ್ನುತ್ತೆ ಅಂತ ಲೈನ್ಮನ್ಗಳು, ಫ್ಯೂಸ್ ನಿಲ್ತಾ ಇಲ್ಲ ಅಂತ ಕರೆಂಟ್ನವರು ಕಟಿಂಗ್ ಪ್ಲೇಯರ್ ಸ್ಕ್ರೂ ಡ್ರೈವರ್ನ ಕೈಯಲ್ಲಿ ಹಿಡ್ಕೊಂಡು ಆಕಾಶವನ್ನ ನೋಡುತ್ತಾ ಎದುರಿಗೆ ಬರುವವರಿಗೆ ಡಿಕ್ಕಿಯನ್ನ ಹೊಡೆದುಕೊಂಡು ಓಡಾಡುತ್ತಿರುವುದು ಇಲ್ಲಿ ಕಾಣುವ ಸರ್ವೇ ಸಾಮಾನ್ಯ ದೃಶ್ಯ. ಹಾಗೆ ಮೂಡಿಗೆರೆಯಿಂದ ನುಗ್ಗೇಹಳ್ಳಿ ಕಡೆಗೆ ಹೋಗಿರುವ ಟೆಲಿಫೋನ್ ಕಂಬಗಳಂತೂ ಹೂ ಬಿಟ್ಟ ಮರಗಳಂತೆ ಮೇಲಿಂದ ಕೆಳಗಿನವರೆಗೂ ಕೂಡ ಬಿಳಿಯ ಪಿಂಗಾಣಿ ಇನ್ಸುಲೇಟರ್ಗಳನ್ನ ಹೊತ್ತುಕೊಂಡು ನಿಂತಿದ್ದಾವೆ. ಸುಮಾರು ಮೂವತ್ತು ನಲವತ್ತು ಕನೆಕ್ಷನ್ಗಳನ್ನ ಆ ಕಡೆಗೆ ಎಳೆದಿದ್ದಾರೆ. ಮೂಡಿಗೆರೆಯಿಂದ ನುಗ್ಗೇಹಳ್ಳಿ ಕಡೆಗೆ ಮೂವತ್ತು ನಲವತ್ತು ಕನೆಕ್ಷನ್ಗಳನ್ನ ಎಳೆದಿದ್ದಾರೆ. ಗೇಣಿಗೊಂದರಂತೆ ಇದ್ದಂತಹ ತಂತಿಗಳು ಬಿಸಿಲಿಗೆ ಸ್ವಲ್ಪ ಜೋತು ಬಿದ್ದಿದ್ರು ಸಾಕು, ಒಬ್ಬರಿಗೆ ಮಾಡಿದ ಫೋನು ಇನ್ನೊಬ್ಬರಿಗೆ ಹೋಗ್ತಾ ಇತ್ತು. ಯಾರೊಡನೆ ಮಾತಾಡಿದ್ರು ಇನ್ಯಾರಿಗೋ ಕೇಳಿಸ್ತಾ ಇತ್ತು. ಆ ಕಡೆ ಇದ್ದವರೆಲ್ಲ ಒಬ್ಬರಿಗೊಬ್ಬರು ನೆಂಟರಾಗಿದ್ದರಿಂದ ಅವರಿಗೆ ಫೋನಿನ ಆಚೆ ತುದಿಯಲ್ಲಿ ಆ ಕಡೆಯಿಂದ ಯಾರು ಹಲೋ ಅಂತ ಅಂದ್ರೂ ಕೂಡ ಪರವಾಗಿರ್ಲಿಲ್ಲ. ಇದರಲ್ಲಿ ಜಂಕ್ಷನ್ ಬಾಕ್ಸ್ ಇದ್ದಂತಹ ಹದಿನೇಳನೇ ಕಂಬ, ಆ ಜಂಕ್ಷನ್ ಬಾಕ್ಸ್ ಇದ್ದಂತಹ ಹದಿನೇಳನೇ ಕಂಬ ಕತ್ತಲಾಗ್ತಾ ಇದ್ದಂತೆ ಮೆಲ್ಲನೆ ಮೇಲೆದ್ದು ಆಕಾಶದಲ್ಲಿ ನೇತಾಡೋದನ್ನ ಅನೇಕರು ಗಮನಿಸಿದ್ದದ್ದು ಒಂದು ವಿಚಿತ್ರ. ಈ ಗೋಳು ಶುರುವಾಗಿದ್ದು ತಂತಿಗಳು ಸಡಿಲವಾಗಿ ಒಂದಕ್ಕೊಂದು ಮಿಲಾಕತ್ ಆಗುತ್ತವೆ ಅಂತ ಅವನ್ನ ಎಳೆದು ಬಿಗಿ ಮಾಡಿದ ಮೇಲೆ ಹದಿನೇಳನೇ ಕಂಬದ ಅಕ್ಕಪಕ್ಕ ಇದ್ದ ಕಂಬಗಳೆರಡು ಮೇಲೆ ಎತ್ತರದಲ್ಲಿ ದಿಣ್ಣೆಯ ಮೇಲೆ ಇದ್ವು. ರಾತ್ರಿ ಆಗ್ತಾ ಇದ್ದಂಗೆ ಚಳಿಗೆ ತಂತಿಗಳು ಕುಗ್ತಾ ಇದ್ದುದ್ರಿಂದ ವಿಪರೀತ ಬಿಗಿಯಾಗಿ ಕಂಬವನ್ನ ಮೆಲ್ಲಗೆ ಮೇಲಕ್ಕೆತ್ತು ಬಿಡ್ತಾ ಇದ್ವು. ಬೆಳಗಿನ ಬಿಸಿಲು ತಾಕ್ತಾ ಇದ್ದಂತೆ ಬಿಸಿಲಿನ ಶಾಖಕ್ಕೆ ತಂತಿಗಳು ಹಿಗ್ಗಿ ಮೆಲ್ಲಗೆ ಕಂಬ ಗುಂಡಿಯೊಳಗೆ ಕುಳಿತು ಬಿಡ್ತಾ ಇತ್ತು. ಹೀಗಾಗಿ ಸರದಿ ಪ್ರಕಾರ ಬೆಳಿಗ್ಗೆ ಎಲ್ಲಾ ಕಂಬ ತಂತಿಯನ್ನ ಎತ್ತಿ ಹಿಡಿಯುವುದು, ರಾತ್ರಿ ಎಲ್ಲಾ ತಂತಿ ಕಂಬವನ್ನ ಎತ್ತಿ ಹಿಡಿಯುವುದು ನಡೀತಾ ಇತ್ತು. Telephone lineman Thimmanna telephone lineman Tippanna ಈ ಕಂಬ ಹತ್ತುವಾಗ, ಯಾವ ಕಂಬ, ಹದಿನೇಳನೇ ಕಂಬವನ್ನ ಹತ್ತುವಾಗ ಇದು ತನಗೆ ಮೃತ್ಯು ಸ್ತಂಭವಾಗುತ್ತೆ ಅಂತ ತನಗೆ ಗೊತ್ತಿರೋದಿಲ್ಲ, ತಿಳಿದಿರ್ಲಿಲ್ಲ. ಆತ ಬೆಳಿಗ್ಗೆ ಎಕ್ಸ್ಚೇಂಜ್ ಬಳಿಗೆ ಬಂದಾಗ ನುಗ್ಗೇಹಳ್ಳಿ ಕಡೆಯ ಅಷ್ಟು ಲೈನ್ಗಳು ಡೆಡ್ ಆಗಿವೆ ಎಂದು ಮೇಂಟೆನೆನ್ಸ್ನವರು ಹೇಳಿ ಕಳಿಸ್ತಾರೆ. ನೋಡಪ್ಪ, ಎಲ್ಲ ಲೈನು ಡೆಡ್ ಆಗೋಗಿದೆ, ಹೋಗಿ ನೋಡ್ಕೊಂಡು ಬಾ ತಿಪ್ಪಣ್ಣ ಅಂತ ಕಳಿಸ್ತಾರೆ. ಊರಿನ ಅದೇ ಊರಿನಿಂದ ಸಾಕಷ್ಟು ದೂರದಲ್ಲಿದ್ದಂತಹ ಹದಿನೇಳನೇ ಕಂಬದ ಜಂಕ್ಷನ್ ಬಾಕ್ಸ್ ಅನ್ನ ಪರಿಶೀಲನೆ ಮಾಡಿ ಯಾವ ಯಾವ ಲೈನ್ ಡೆಡ್ ಆಗಿದೆ ತಿಳಿಯಲು ತಿಪ್ಪಣ್ಣ ಆ ಕಂಬವನ್ನ ಹತ್ತಿದ. ಎಷ್ಟನೇ ಕಂಬ? ಹದಿನೇಳನೇ ಕಂಬವನ್ನ ಹತ್ತಿದ. ಮೂವತ್ತು ನಲವತ್ತು ತಂತಿಗಳ ತೊಡಕಿನೊಳಗೆ ನುಸುಳಿ ತಿಪ್ಪಣ್ಣ ಜಂಕ್ಷನ್ ಬಾಕ್ಸ್ ಅನ್ನ ಬಿಚ್ಚಿ ಸ್ಕ್ರೂ ಡ್ರೈವರ್ನಲ್ಲಿ ಎಂಥದ್ದನ್ನೋ ಮೀಟ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಅಲ್ಲೇ ಸತ್ತು ಹೋದ. ಅನೇಕ ತಂತಿಗಳ ಗೋಜಲಿನೊಳಗೆ ಸಿಕ್ಕಿಕೊಂಡಿದ್ದಂತಹ ತಿಪ್ಪಣ್ಣನ ಹೆಣ ರಿಪೇರಿ ಭಂಗಿಯಲ್ಲೇ ಕುಳಿತುಕೊಂಡು ಸತ್ತ ಹಾಗೆ ಕಾಣ್ತಾನೆ ಇರಲಿಲ್ಲ. ಅವನು ಯಾವ ರೀತಿಯಾಗಿ ಸ್ಕ್ರೂ ಡ್ರೈವರ್ನ ಇಟ್ಕೊಂಡು ಏನನ್ನೋ ಮೀಡ್ತಾ ಇರೋ ರೀತಿಯಲ್ಲಿ ಇದ್ನೋ ಕೂತಿದ್ನೋ ಅದೇ ರೀತಿಯಾಗಿ ಕಾಣಿಸ್ತಾ ಇದ್ದಾನೆ ನೋಡ್ದವ್ರಿಗೆಲ್ಲ. ನೋಡ್ದವರೆಲ್ಲ ಏನೋ ಕಂಬ ಹತ್ತಿ ರಿಪೇರಿ ಮಾಡ್ತಾ ಇರಬೇಕು ತಿಪ್ಪಣ್ಣ ಅಂತ ತಿಳಿದು ತಮ್ಮ ಪಾಡಿಗೆ ತಾವು ಅಲಕ್ಷಿಸಿ ನಡ್ಕೊಂಡು ಅವ್ರ ಪಾಡ್ಗವರು ಹೋಗ್ತಾ ಇರ್ತಾರೆ.
ದಿನ ಕಳೆದ ಮೇಲೆ ನುಗ್ಗೇಹಳ್ಳಿ ರಾಮೇಗೌಡ್ರು ಇನ್ನು ಯಾಕೆ ತಮ್ಮ ಫೋನು ಸರಿಯಾಗಿಲ್ಲ ಅಂತ ಎಕ್ಸ್ಚೇಂಜ್ಗೆ ಬಂದು ಕೂಗಾಡ್ದಾಗ್ಲೇ ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬು ಗಮನ ಅತ್ತ ಹೋಗುತ್ತೆ. ಜೂನಿಯರ್ ಇಂಜಿನಿಯರ್ ಯಾರು? ರಮೇಶ್ ಬಾಬು ಆ ಕಡೆ ಗಮನವನ್ನ ಹರಿಸ್ತಾರೆ. ರಮೇಶ್ ಬಾಬು ತಿಪ್ಪಣ್ಣನ ಸೋಮಾರಿತನವನ್ನ ಶಪಿಸ್ತಾ ಲೈನ್ಮೆನ್ ಶಂಕರಪ್ಪ ಇರ್ತಾನೆ. ಆ ಲೈನ್ಮೆನ್ ಶಂಕರಪ್ಪನನ್ನ ಕರ್ಕೊಂಡು ನುಗ್ಗೇಹಳ್ಳಿ ಲೈನನ್ನ ನೋಡ್ತಾ ಹೊರಡ್ತಾನೆ. ಯಾರು? ಒಂದು ಕಡೆ ರಮೇಶ್ ಬಾಬು, ಮತ್ತೊಂದ್ ಕಡೆ ಶಂಕರಪ್ಪ ಲೈನನ್ನ ನೋಡ್ಕೊಂಡು ಹೊರಡ್ತಾರೆ. ಜಂಕ್ಷನ್ ಬಾಕ್ಸ್ ಇದ್ದ ಹದಿನೇಳನೇ ಕಂಬದ ಮೇಲೆ ತಿಪ್ಪಣ್ಣ ಕುಳಿತಿದ್ದಾನೆ. ಕೂಗ್ತಾರೆ, ಓ ತಿಪ್ಪಣ್ಣ ತಿಪ್ಪಣ್ಣ. ಕೂಗಿದ್ರು ಮಾತಿಲ್ಲ, ಕರೆದ್ರೂ ಮಾತಿಲ್ಲ. ಕೈಯಲ್ಲಿದ್ದ ತಂತಿ ಮೇಲಿಂದಲೇ ಆಫೀಸಿಗೆ ಮಾತಾಡುವ ಫೋನ್ ಕೆಳಗಿಡುತ್ತಾ, ಏನ್ ಸಾರಿದು, ಏನಾಯ್ತು ಇವನಿಗೆ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗಿದೆಯಲ್ಲ ಅಂತ ಶಂಕರ ತುಂಬಾ ಕಾತರದ ಕಳವಳದ ದನಿಯಲ್ಲಿ ಆ ರಮೇಶ್ ಬಾಬು, ಜೂನಿಯರ್ ರಮೇಶ್ ಬಾಬು ಅವನಿಗೆ ಹೇಳ್ತಾನೆ. ಹಾಗೆ ಮುಂದುವರಿದು ರಮೇಶ್ ಬಾಬು ಹೇಳ್ತಾನೆ, ಹತ್ತಿ ಒಮ್ಮೆ ನೋಡ ಮಾರಾಯ, ಅಕಸ್ಮಾತ್ ಜೀವ ಇದ್ರೆ ತಗೊಂಡು ಹೋಗಿ ಆಸ್ಪತ್ರೆಗೆ ಹಾಕೋಣ, ಯಾರ್ಯಾರ ಹಣೆಯಲ್ಲಿ ಏನೇನ್ ಬರ್ದಾಯ್ತೋ ಹೇಳೋದಕ್ಕೆ ಆಗಲ್ಲ ಅಂತ ಹೇಳ್ತಾನೆ ರಮೇಶ್ ಬಾಬು. ಸರಿ, ಕಂಬನ ಮೂರು ಸಾರಿ ಕಣ್ಣುಗೊತ್ಕೊಂಡು ಶಂಕರಪ್ಪ ತಂತಿ ಕಂಬ ಅರ್ಧ ಹತ್ರ ಹತ್ತದ ಹತ್ತತಾನೆ. ಅಷ್ಟರಲ್ಲಿ ಅವನ ಕೈ ಕಾಲೆಲ್ಲ ಝುಮ್ ಎಂದು ಇಡೀ ಜೀವ ಒಮ್ಮೆ ನಡುಗದಂತಾಗಿ ಅಯ್ಯಯ್ಯೋ ಅಂತ ಕಿರಿಸ್ತಾನೆ. ಹಿಡಿತ ಸಡಿಲಾಗಿ ಕಂಬದ ಮೇಲೆ ಜಾರಿ ದೊಪ್ಪ ಅಂತ ಕೆಳಗೆ ಬಿದ್ದ. ಬಿದ್ದು ಎದ್ದು ಬೇಗ ಬೇಗ ಕಂಬದಿಂದ ದೂರ ನಿಂತ. ರಮೇಶ್ ಬಾಬು ಕೇಳ್ತಾರೆ, ಏಯ್ ಯಾಕೋ ಏನಾಯ್ತೋ ಅಂತ ರಮೇಶ್ ಬಾಬು ಕೇಳುತ್ತಾ ಹತ್ತಿರಕ್ಕೆ ಹೊರಡ್ತಾನೆ ಶಂಕರಪ್ಪನ ಹತ್ರ. ಅಯ್ಯೋ ಸಾರ್, ಇದ್ಕಿದ್ದಂಗೆ ಶಿಡ್ಲು ಹೊಡೆದಂಗಾಯ್ತು ಸಾರ್, ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ ಅಂತ ಭೂತ ದರ್ಶನವಾದವನ ರೀತಿನಲ್ಲಿ ಶಂಕರಪ್ಪ ತೊದಲ್ತಾನೆ. ರಮೇಶ್ ಬಾಬು ಅನುಭವಕ್ಕೆ ತಟ್ಟನೆ ಹೊಳೆಯುತ್ತೆ, ಇದು ದೆವ್ವವೂ ಅಲ್ಲ ಪಿಶಾಚಿಯೂ ಅಲ್ಲ, ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟಿನವರ ಹೈ ವೋಲ್ಟೇಜ್ ಲೈನು ಎಲ್ಲೋ ಟೆಲಿಫೋನ್ ಲೈನ್ಗೆ ತಾಕ್ತಾ ಇದೆ, ಅದಕ್ಕೆ ನುಗ್ಗೆಹಳ್ಳಿ ಲೈನ್ಗಳು ಡೆಡ್ ಆಗಿರೋದು. ಕಂಬದೊಳಗೆ ಭೂತಾನೂ ಇಲ್ಲ ದೆವ್ವನೂ ಇಲ್ಲ. ಆ ಹಾಳು ಸೂಳೆ ಮಕ್ಕಳು ಕರೆಂಟ್ನವ್ರಿಗೆ ನಿಮ್ಮ ಲೈನು ನಮ್ಮ ಲೈನ್ ಹತ್ರ ತರಬೇಡ್ರಿ ಅಂತ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಅವ್ರ ಲೈನು ಎಲ್ಲೋ ಲಮ್ ನಮ್ಮ ಲೈನ್ಗೆ ಟಚ್ ಆಗ್ತಾ ಇದೆ ಕಣೋ ತಿಪ್ಪಣ್ಣ. ತಿಪ್ಪಣ್ಣ ಹೊರಟೋಗಿದ್ದಾನೆ, ಸತ್ತೋಗ್ತೆ ಸತ್ತೋಗಿದ್ದಾನೆ, ಅದಕ್ಕೇನೆ ಸತ್ತೋಗಿರೋದು, ನಿನ್ನ ಪ್ರಾಣ ಸ್ವಲ್ಪದ್ರಲ್ಲೇ ಉಳ್ಕೊಂಡಿದೆ ತಿಳ್ಕೋ ಅಂತ ರಮೇಶ್ ಬಾಬು ಶಂಕರಪ್ಪನಿಗೆ ಹೇಳ್ತಾನೆ. ಸುಖ ಸುಮ್ಮನೆ ತಿಪ್ಪಣ್ಣನ ಪ್ರಾಣ ತೆಗೆದ್ರಲ್ಲ ಸಾರ್, ಅವ್ರನ್ನ ಕರ್ಕೊಂಬಂದು ಈ ಕಂಬಕ್ಕೆ ಕೊಡದು ಬಲಿ ಕೊಡಬೇಕು ಅಂತ ಗಟ್ಟಿಯಾಗಿ ವಿದ್ಯುತ್ ಇಲಾಖೆಯವರಿಗೆ ಶಂಕರಪ್ಪ ಬೈದು ಗಾಳಿಗೆ ಉಗೀತಾನೆ. ನಂತರ ಕಳಸ ಬಣಕಲ್ಲು ಲೈನು ಓಪನ್ ಮಾಡಿಸದೆ ತಿಪ್ಪಣ್ಣನ ಹೆಣ ತೆಗೆಯುವ ಹಾಗೆ ಇರಲಿಲ್ಲ. ಇಬ್ಬರೂ ವಿದ್ಯುತ್ ಇಲಾಖೆಗೆ ಬಾಯಿಗೆ ಬಂದ ಹಾಗೆ ಬೈಯುತ್ತಾ ಮೂಡಿಗೆರೆ ದಾರಿಯನ್ನ ಹಿಡಿತಾರೆ. ವಿದ್ಯುತ್ ಇಲಾಖೆಯವರು ಬೇಕೆಂದೇ ಕರೆಂಟ್ ಕೊಟ್ಟು ತಿಪ್ಪಣ್ಣನನ್ನ ಸಾಯಿಸಿದ್ರು ಎನ್ನುವಂತೆ ಎಕ್ಸ್ಚೇಂಜಿನಲ್ಲಿದ್ದಂಥ ಎಲ್ಲರಿಗೂ ಕೂಡ ಹೇಳ್ತಾರೆ. ಟೆಲಿಫೋನ್ ಸಿಬ್ಬಂದಿ ಎಲ್ಲಾ ಸುದ್ದಿಯನ್ನ ಕೇಳಿ ರೇಗಿ ಬೆಂಕಿಯಾಗಿ ಹೋಗ್ತಾರೆ. ನಾನು ಪೋಸ್ಟ್ ಮಾಡಲು ಮೂಡಿಗೆರೆಗೆ ಹೋದಾಗ ಎಲ್ಲ ಮಿಂಚಿನ ಮುಷ್ಕರ ಮಾಡಿ ಡೌನ್ ವೆತ್ ಕೂಗುತ್ತಾ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಟೆಲಿಫೋನ್ ಸಿಬ್ಬಂದಿಯವರೆಲ್ಲ ಡೌನ್ ಡೌನ್, ಎಲೆಕ್ಟ್ರಿ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಡೌನ್ ಡೌನ್ ಅಂತ ಕೂಗ್ತಾ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಲೇಖಕರು ಹೋಗ್ತಾ ಇರ್ಬೇಕಾದ್ರೆ ನಾರಾಯಣ ದುರ್ಗಪ್ಪ ಇಬ್ಬರು ರಸ್ತೆ ಬದಿಯಲ್ಲಿ ಗಾಬರಿಗೊಂಡು ನಿಂತಿರ್ತಾರೆ. ಒಂದ್ ಕಡೆ ನಾರಾಯಣ, ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ದುರ್ಗಪ್ಪ, ಇಬ್ಬರು ಗಾಬರಿಗೊಂಡು ರಸ್ತೆಯಲ್ಲಿ ನಿಂತಿರ್ತಾರೆ. ಆಗ ನಾರಾಯಣ ದುರ್ಗಪ್ಪ ಇಬ್ಬರು ಲೇಖಕರಿಗೆ ನಮಸ್ಕಾರ ಮಾಡಿದಾಗ, ಇದೇನ್ರಯ್ಯ ಸಮಾಚಾರ, ನಿಮ್ಗೆ ಧಿಕ್ಕಾರ ಕೂಗ್ತಿದಾರಲ್ಲ ಅಂತ ಲೇಖಕರು ಆ ದುರ್ಗಪ್ಪ ನಾರಾಯಣನನ್ನ ಕೇಳ್ತಾರೆ. ದುರ್ಗಪ್ಪ ಒಂದು ನೀಳ ನಿಟ್ಟುಸಿರು ಬಿಡ್ತಾನೆ. ಹ, ಏನ್ ಸಮಾಚಾರ ಅಂತ ಹೇಳಿ ಸರ್, ಒಂದು ಮಾತಲ್ಲಿ ಹೇಳೋದಾದ್ರೆ ಎಲ್ಲ ನಮ್ ಗ್ರಾಚಾರ ಅಷ್ಟೇ ಅಂತ ತಿಪ್ಪಣ್ಣ ಕಂಬದ ಮೇಲೆ ಸತ್ ಬಿದ್ದಿದಾನಲ್ಲ ಅದನ್ನ ಸವಿಸ್ತಾರವಾಗಿ ಲೇಖಕರಿಗೆ ಹೇಳ್ತಾನೆ. ಆಗ ಲೇಖಕರು, ಹಲೋ ದುರ್ಗಣ್ಣ, ಕರೆಂಟ್ ಲೈನು ಕಟ್ಟಾಗಿ ಟೆಲಿಫೋನ್ ಲೈನ್ ಮೇಲೆ ಬಿದ್ರೆ ಟ್ರಾನ್ಸ್ಫಾರ್ಮರ್ ಸೆಂಟ್ರಲ್ಲಿ ಫೀಸ್ ಹೋಗ್ಬೇಕಲ್ವೋ, ಅದೆಂಗೆ ತಿಪ್ಪಣ್ಣ ಸತ್ತಿದ್ದು, ನಮ್ಮಿಂದ್ಲೇ ಅಂತಾರೆ ಇವರು ಅಂತ ನಾರಾಯಣ ದುರ್ಗಪ್ಪನನ್ನ ಪ್ರಶ್ನಿಸ್ತಾನೆ. ನೀನ್ ಹೇಳೋದು ಕರೆಕ್ಟು, ಆದ್ರೆ ಹಾಳ್ ಲೈನು ಕಟ್ಟಾಗಿ ಬಿದ್ದಿದ್ರೆ ತಿಪ್ಪಣ್ಣ ಕಂಬದ ಮೇಲೆ ಹತ್ತುತ್ತಾನೇ ಇರ್ಲಿಲ್ಲ, ಕಂಬ ಮುಟ್ತಿದಂಗೆ ಶಾಕು ಬಂದ್ಬಿಡೋದು. ಈಗ ಆಗ್ತಾ ಇರೋದು ಏನ್ ಗೊತ್ತಾ, ಸುಮ್ನೆ ಟಚ್ ಆಗ್ತಾ ಇದೆ ಕಣೋ. ತಿಪ್ಪಣ್ಣ ಕಂಬ ಹತ್ತೋವರೆಗೂ ಸುಮ್ನೆ ಇದ್ದು ಆಮೇಲೆ ಟಚ್ ಆಗಿದೆ, ತಿಪ್ಪಣ್ಣನ ಗ್ರಾಚಾರ ಅಷ್ಟೇ ಅಂತ ದುರ್ಗಪ್ಪ ಟೆಕ್ನಿಕಲ್ ಪಾಯಿಂಟ್ ಅನ್ನ ವಿವರಿಸ್ತಾನೆ. ಆಗ ನಾರಾಯಣ ಹೇಳ್ತಾನೆ, ಅದೆಂಗಣ್ಣ ಟಚ್ ಆಗ್ತದೆ, ನಾವೇನು ಟೆಲಿಫೋನ್ ತಂತಿನೂ ಕರೆಂಟಿನದನ್ನು ಒಂದೇ ಕಂಬದ ಮೇಲೆ ಎಳ್ದಿದ್ವಾ, ಸುಮ್ ಸುಮ್ನೆ ಟಚ್ ಆಗ್ತದೆ ಅಂತೀಯಲ್ಲ. ಆಗ್ತದೆ ಕಣಯ್ಯ ಆಗ್ತದೆ, ಆ ದರಿದ್ರ ಕೃಷ್ಣೇಗೌಡ್ರ ಆನೆ ದೆಸೆಯಿಂದ ಕಣಯ್ಯ ಅಂತ ದುರ್ಗಪ್ಪ ಹೇಳ್ತಾನೆ. ಆನೆ ವಿಷಯ ಎತ್ತುತ್ತಲೂ ಕೂಡ ಲೇಖಕರಿಗೆ ಕೊಂಚ ಕುತೂಹಲವಾಗುತ್ತೆ, ಏನಿರ್ಬೋದು ಅಂತ. ಅದೇನ್ ಮಾಡ್ತಯ್ಯ ಆನೆ ಅಂತ ಲೇಖಕರು ದುರ್ಗಪ್ಪನನ್ನ ಕೇಳ್ತಾರೆ. ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಕಟ್ತಿಯಲ್ಲಯ್ಯ, ಹಾ ಬಾಯಿಲ್ಲದವರು ಹಾ ಬಾಯಿಲ್ದವರು ಈ ಪ್ರಪಂಚದಲ್ಲಿ ಬದುಕಿರೋ ಹಂಗೆ ಇಲ್ವೇನಯ್ಯ ಅಂತ ಲೇಖಕರು ದುರ್ಗಪ್ಪನಿಗೆ ಹೇಳ್ತಾರೆ. ಹಾ, ಅದಕ್ಕೇನಾಗಿದೆ ಸ್ವಾಮಿ ರೋಗ, ಕೊಬ್ಬಿ ಕಲ್ಗುಡ್ಡಿದ್ದಂಗಿದೆ, ಬದುಕೋದಕ್ಕೆ ಗಂಡಾಂತರ ಬಂದಿದ್ದು ತಿಪ್ಪಣ್ಣಂಗೋ ಆನೆಗೋ ಹೇಳಿ. ಆನೆ ಏನ್ ಮಾಡುತ್ತೆ ಅಂತೀರಾ? ಕೇಳಿ ಹೇಳ್ತೀನಿ. ಏನ್ ಮಾಡುತ್ತೆ ಅಂದ್ರೆ, ಮೈ ತುರಿಕೆ ಆಗದಾಗ ಏನು ಆ ಆನೆಗೆ ಮೈ ತುರಿಕೆ ಆದಾಗ ಕಂಬಕ್ಕೋ ಅಥವಾ ಆ ಕಂಬದಲ್ಲಿರುವಂತಹ ವೈರಿಗೋ ಬೆನ್ನನ್ನ ತಿಕ್ತಾ ಇರತ್ತೆ.
ಆ ವೈರಿಗೆ ಬೆನ್ನನ್ನ ತಿಕ್ಬಿಟ್ಟು ಅದು ಒಂದು ಸಾರಿ ಬೆನ್ನು ತಿಕ್ತು ಅಂದ್ರೆ ಇಲ್ಲಿಂದ ಕೊಟ್ಟಿಗೆ ಹಾರದವರೆಗೂ ಕೂಡ ತಂತಿ ಎಲ್ಲ ಗಲಗಲ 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 ಗಲ ಅಂತ ಬುಡ್ಬುಡ್ಕೆ ತರ ಅಳ್ಳಾಡ್ತವೆ. ಕಂಬ ಎಲ್ಲ ಗೆಜ್ಜೆನ ಕಟ್ಕೊಂಡು ಹ ಕುಣಿತಾವೆ ಸ್ವಾಮಿ, ಗೊತ್ತಾಯ್ತಾ? ಮೊನ್ನೆ ಕಾಡೊಳಗಡೆ ತಂತಿಗೆ ತಂತಿ ನುಲ್ಕೊಂಡಿತ್ತು ಅಂತ ಗಳ ತಗೊಂಡು ಬಿಡಿಸೋದಕ್ಕೆ ಹೋಗಿದ್ದೆ. ದನ ಕಾಯೋ ಹುಡುಗರೆಲ್ಲ ಹೇಳಿದ್ರಲ್ಲ, ಅದು ಮೈ ತಿಕ್ಕಿದ ಹೊಡೆತಕ್ಕೆ ತಂತಿ ಎಲ್ಲ ಅಲ್ಲಾಡಿ ಅಲ್ಲಾಡಿ ಪಟ್ ಪಠಾರ್ ಅಂತ ಉದ್ದುದಕ್ಕೂ ಮಿಂಚು ಎದ್ದು ಬಿಡುತ್ತಂತೆ. ಹುಡುಗರೆಲ್ಲ ಸತ್ವೋ ಕೆಟ್ವೋ ಅಂತ ಕಾಡ್ ಬಿದ್ದು ಹೊಡೆದವನ್ನ ಹೊಡೆದ್ರಂತೆ ಅಂತ ದುರ್ಗಪ್ಪ ವಿವರಿಸ್ತಾನೆ. ಹಂಗಾದ್ರೆ ಒಂದು ದಿನ ಅದಕ್ಕೂ ಉಂಟು ಗ್ರಾಚಾರ ಅಂತ ನಾರಾಯಣ ಹೇಳ್ತಾನೆ. ಅದು ಸತ್ರೆ ಸಾಯ್ಲಿ ಬಿಡೋ, ಅದಕ್ಕೇನು ಮಕ್ಕಳ ಮರಿಯ ಪೋಲಿ ಮುಂಡೇದು. ಈಗ ತಿಪ್ಪಣ್ಣ ಹೋದ್ನ, ನಂಗೆ ಚೆನ್ನಾಗಿ ಗೊತ್ತು ಇದ್ರದೇ ಈ ಕೆಲಸ ಅಂತ, ತಿಪ್ಪಣ್ಣನ ಸಾವಿಗೆ ಆನೆನೇ ಕಾರಣ ಅಂತ ಹೇಳ್ತಾ ಇದ್ದಾನೆ. ಹಂಗಾರೆ ಹೋಗಿ ಫಾರೆಸ್ಟ್ನವ್ರಿಗೂ ಕೂಡ ಕಂಪ್ಲೇಂಟ್ ಕೊಡಬೇಕು ಅಂತ ನಾರಾಯಣ ಹೇಳ್ತಾನೆ. ಆ ಗಾಂಚಲಿ ಮನುಷ್ಯ ನಾಗರಾಜ ನಿಮ್ಗೆಲ್ಲ ಬುದ್ಧಿ ಕಲಿಸ್ತೀನಿ, ಗೋಳ ಹಾಕ್ಸ್ತೀನಿ ಅಂತ ಹಾರಾಡ್ತಾನಲ್ಲಯ್ಯ, ಅವನ ಹತ್ರ ಮಾತಾಡೋದು ಹೇಗಯ್ಯ, ಏನಿದ್ರು ರೈಟಿಂಗ್ನಲ್ಲಿ ಕೊಡ್ಬೇಕಂತ ಅವನಿಗೆ, ನಾವೇನಿದ್ರು ಬರವಣಿಗೆಯಲ್ಲಿ ಬರ್ಕೊಡ್ಬೇಕಂತೆ. ನಾನೇನ್ ನೋಡಿದ್ನಾ ಆನೆ ಅಲ್ಲಾಡಿಸ್ತಿರೋದ್ನ? ರೈಟಿಂಗ್ನಾಗೆ ಕೊಟ್ಬಿಟ್ಟು ಕೋರ್ಟ್ ತಿರ್ಗ್ಕೊಂಡು ಕಾಲ ಕಳಿತೀಯಾ? ಹಂಗಾರೆ ಈಗ ಏನ್ ಮಾಡೋದು ದುರ್ಗಣ್ಣ ಅಂತ ಚಿಂತೆಯಿಂದ ನಾರಾಯಣ ದುರ್ಗಪ್ಪನನ್ನ ಕೇಳ್ತಾನೆ. ಹೋಗಿ ಲೈನ್ ಓಪನ್ ಮಾಡಿ ತಿಪ್ಪಣ್ಣನ ಹೆಣ ಕೆಳಗಿಳಿಸ್ಕೊಳ್ಬೇಕು, ಅದೇನು ಅಷ್ಟು ಸಲೀಸಲ್ಲ ತಗೋ. ಸತ್ತ ಎರಡು ದಿನ ಆದ್ರೆ ಹೆಣ ಶೆಟ್ಕೊಂಡು ಕಲ್ಲಾಗಿರ್ತದೆ, ಇಪ್ಪತ್ತಾರು ತಂತಿ ಒಳಗೆ ಸಿಕ್ಕಾಕೊಂಡಿದೆ, ತಂತಿ ಕಟ್ ಮಾಡದೆ ತೆಗೆಯೋದಿಕ್ಕೆ ಆಗಲ್ಲ ಅದನ್ನ ಅಂತ ತಮ್ಮ ಸ್ವಗತದ ಧಾಟಿಯಲ್ಲಿ ಕಳವಳದಿಂದ ದುರ್ಗಪ್ಪ ಚಿಂತೆಯನ್ನ ಮಾಡ್ತಾನೆ. ಇದಿಷ್ಟು ಕೃಷ್ಣೇಗೌಡನ ಅಧ್ಯಾಯ ಏಳರ ಸಂಪೂರ್ಣವಾದಂತಹ ಸಾರಾಂಶ ಆಗಿದೆ. ಇನ್ನು ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಮಾಹಿತಿಯ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ನೋಟಿಫಿಕೇಶನ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಪಾಠದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕೂಡ ನಮಸ್ಕಾರ.
ಅನ್ ಅಕಾಡೆಮಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದಿದ್ದೀರಾ? ನಿಮಗೆ ಎಜುಕೇಷನ್ನಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಗಳಿಸಬೇಕೇ? ಹಾಗಾದರೆ ಇಲ್ಲಿದೆ ಅನ್ ಅಕಾಡೆಮಿ ಅನ್ನುವಂತಹ ಪ್ಲ್ಯಾಟ್ಫಾರ್ಮ್. ಈ ಒಂದು ಅನ್ ಅಕಾಡೆಮಿ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೆ ಸಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹಲವಾರು ಕೋರ್ಸ್ಗಳಿಗೆ ನಿಮಗೆ ನಿಮ್ಮ ಮನೆಯ ಬಾಗಿಲಿಗೆ ಹತ್ತಿರದಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಹಲವಾರು ವಿಷಯಗಳನ್ನು ವೀಕ್ಷಿಸಬಹುದು ವೀಕ್ಷಕರೇ. ಹಾಗೆಯೇ ಈ ಒಂದು ಅನ್ ಅಕಾಡೆಮಿಯಲ್ಲಿನ ಪ್ಲೇಸ್ಟೋರ್ನಲ್ಲಿ ನೀವು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ನ ನೋಡಬಹುದು. ನೀವು ಕೂಡ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಿಲ್ಲ ಅಂತಂದರೆ ಈಗಲೇ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಶೈಕ್ಷಣಿಕ ಮಹತ್ವದ ಮಾಹಿತಿಗಳನ್ನು ಪಡಿತಾ ಹೋಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮಿಸ್ ಮಾಡಿಕೊಳ್ಳದೆ ಈ ಅನ್ ಅಕಾಡೆಮಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಕೂಡ ಹಲವಾರು ವಿಷಯಗಳು ಸಿಗ್ತವೆ. ಈ ಒಂದು ಮಾಹಿತಿಯನ್ನು ಉಪಯೋಗಿಸಿಕೊಳ್ಳಿ.